ಬ್ರಾಂಡ್ ಮಾಡ್ತಾ ಇದೀನಿ ಮಾಡ ಆಮೇಲೆ ಈಗ ನಾನೇ ಆಗ್ಲೇ ಆ ಸ್ವಲ್ಪ ಕಾಂಟ್ರೋಲ್ಸ್ ಎಲ್ಲ ಆಯ್ತಲ್ಲ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಹಾ ಆಗ ನಾನೆಲ್ಲಾ ಓಡಾಡ್ತಿದ್ದೆ ಕುಮಾರ್ ಸ್ವಾಮಿ ಅವ್ರ ಜೊತೆ ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ ಪರ ಆವಾಗ ತುಂಬಾ ಐ ಲೆವೆಲ್ ಇದ್ರೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಸುಮ್ಮನೆ ಅದು ಒಳ್ಳೇದು ಸುಮ್ನೆ ನೀವ್ ಮಾಡ್ತಾ ಇರೋದು ಒಳ್ಳೇದು ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನಿಗ್ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದ ಯೂಸ್ ಮಾಡ್ಬೋದು ಬಟ್ ಡಿಕೆ ಶಿವಕುಮಾರ್ ತರ ಪೇಪರ್ ಎಸಿದು ಪೇಪರ್ ಹಾಕೋದು ಬಡರ್ ಕೊಟ್ಟದು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡು ಕೊಡ್ತಾರೆ ಅದ್ರ ದುಡ್ಡು ಟಿಕೆಟ್ ಬೇಕು ಸರಿ ಅಂತಲ್ಲೇ ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು ಅದನ್ನೇ ನಾನು ಹೇಳ್ತಾ ಇರೋದು ಅಂದಾನಿದ ಈಗ ನಾನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ ಬಿಜೆಪಿಯವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ನಾನೆಲ್ಲ ಓಡಾಡ್ತಿದ್ರೆ ಕುಮಾರಸ್ವಾಮಿ ಅವ್ರ ಜೊತೆ ಡೈರೆಕ್ಟೇ ಹೋಗಿ ಮೀಟ್ ಮಾಡ್ತಿದ್ದೆ ಅವಾಗ ತುಂಬಾ ಐ ಲೆವೆಲ್ ಅಲ್ಲಿ ಇದ್ರೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಅದು ಸುಮ್ನೆ ಅದು ಒಳ್ಳೇದು ಸುಮ್ಮನೆ ಅದು ನೀವು ಮಾಡ್ತಾ ಇರೋದು ಸರ್ ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದ ಯೂಸ್ ಮಾಡ್ಬೋದು ಸರ್ ಬಟ್ ಟಿಕೆಶ್ವ ಕುಮಾರ್ ತರ ಪೇಪರ್ ಇದು ಪೇಪರ್ ಹಾಕೋದು ಬಡವರ್ ಕೊಟ್ಟದ್ ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡ್ ಕೊಡ್ತಾರೆ ಅದ್ರ ದುಡ್ಡು ಇಸ್ಕಳಕ್ ಅಂತಲ್ಲಾ ಮತ್ತೆ ಹೇಳು ಹಿಂಗ್ ಟಿಕೆಟ್ ಬೇಕು ಹಾ ಸರಿ ಅವ್ರದ್ ಒಬ್ರದೇ ಇಲ್ಲಿ ಅವ್ರ ಒಬ್ರು ಹೇಳಿದ್ರೆ ಸಾಕು ಅದ್ನ ಹೇಳ್ತಾ ಇರೋದು ಅಂದಾನಿದೇನು ಇಲ್ಲಾ ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ ಮಾಡ ಈಗ ನನ್ನ ಆಗ್ಲೇ ಸ್ವಲ್ಪ ಕಾಂಟ್ರೋಲ್ಸ್ ಎಲ್ಲ ಆಯ್ತಲ್ಲ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಡೈರೆಕ್ಟ್ ಆಗಿ ಮೀಟ್ ಮಾಡ್ತಿದ್ದೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಸುಮ್ಮನೆ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಕೆಟ್ಟ ಕೆಟ್ಪದ ಯೂಸ್ ಮಾಡಬಹುದು ಬಟ್ ಡಿ ದಿಕೇಶ್ ಕುಮಾರ್ ತರ ಪೇಪರ್ ಎಸ್ ಇದು ಪೇಪರ್ ಹಾಕೋದು ಬಡ್ರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ಹೌದು ಸರ್ ಯಾರೆ ಒದ್ರ ದುಡ್ಡ್ ಕೊಡ್ತಾರೆ ಅಂದ್ರೆ ದುಡ್ಡಿಸ್ಕಲಕ ಅಂತಲ್ಲ ಬಟ್ ಈ ಟಿಕೆಟ್ ಬೇಕು ಸರ್ ಅಂತ ಅವ್ರ್ದ ಒಬ್ರude ಇಲ್ಲಿ ಅವ್ರ ಒಬ್ರ ಹೇಳಿದ್ರೆ ಸಾಕು ಅದ್ ನಾನು ಹೇಳ್ತರೋದು ಅಂದನಿದೇನೂ ಇಲ್ಲ ಒಂದು ಬ್ರಾಂಡ್ ಮಾಡ್ತಾ ಇದೀನಿ ಮಾಡ್ ಈಗ ನन्ने ಆಗ್ಲೇ ಆ ಸ್ವಲ್ಪ ಆಯ್ತಲ್ಲ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರ್ ಸ್ವಾಮಿ ಅವ್ರ ಜೊತೆ ಆಗಿ ಮೀಟ್ ಮಾಡ್ತಿದ್ದೆ ಈಗಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಸುಮ್ಮನೆ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದ ಯೂಸ್ ಮಾಡ್ಬೋದು ಬಟ್ ಟಿ ಕೇಶವ ಕುಮಾರ್ ತರ ಪೇಪರ್ ಎಸ್ ಪೇಪರ್ ಹಾಕೋದು ಬಡವರ್ ಕೊಡೋದು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡು ಕೊಡ್ತಾರೆ ಅದ್ರ ದುಡ್ಡಿಸ್ಕೊಳಕ್ಕ ಅಂತಲ್ಲಾ ಬಟ್ ಹೇಳು ಹಿಂಗ ಟಿಕೆಟ್ ಬೇಕು ಹಾ ಸರಿ ಅವ್ರ ಒಬ್ರದೇ ಇಲ್ಲಿ ಅವ್ರ ಒಬ್ರು ಹೇಳಿದ್ರೆ ಸಾಕು ಅದನ್ನ ಹೇಳ್ತಾರದು ಅಂದಾನಿದ್ ಏನೂ ಇಲ್ಲ